ನಮಸ್ಕಾರ ಆತ್ಮೀಯ ವೃಶ್ಚಿಕ ರಾಶಿಯವರೇ. ವೃಶ್ಚಿಕ ರಾಶಿ ಕಾಲಪುರುಷನ 8ನೇ ರಾಶಿ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದು ಅಷ್ಟು ಸುಲಭವಲ್ಲ. ನೀವು ಹೊರಗಡೆ ಶಾಂತವಾಗಿ ಕಂಡರೂ ನಿಮ್ಮೊಳಗೆ ಒಂದು ಜ್ವಾಲಾಮುಖಿಯೇ ಕುದಿಯುತ್ತಿರುತ್ತದೆ. ಯಾರು ಏನೇ ಅಂದರೂ ತಡೆದುಕೊಳ್ಳುವ ಶಕ್ತಿ ನಿಮಗಿದೆ. ಆದರೆ ಒಮ್ಮೆ ಸಿಡಿದರೆ ಸುನಾಮಿಯಂತೆ ಎರಗುವ ತಾಕತ್ತು ಕೂಡ ನಿಮಗಿದೆ. 2026ನೇ ಇಸವಿಯ ಈ ಜನವರಿ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ತಿರುವು ಪಡೆದುಕೊಳ್ಳಲಿದೆ. ಇಲ್ಲಿಯವರೆಗೂ ನೀವು ಪಟ್ಟ ಕಷ್ಟಗಳು, ಅವಮಾನಗಳು ಮತ್ತು ಕಣ್ಣೀರಿಗೆ ಒಂದು ನ್ಯಾಯ ಸಿಗುವ ಕಾಲ ಬಂದಿದೆ. ಜನವರಿಯಲ್ಲಿ ಗ್ರಹಗಳು ನಿಮಗೆ ಎಂತಹ ಯೋಗವನ್ನು ತರುತ್ತಿವೆ ಎಂದರೆ, ನಿಮ್ಮನ್ನು ತುಳಿಯಲು ನೋಡಿದವರೇ ನಿಮ್ಮ ಕಾಲು ಹಿಡಿಯುವ ಪರಿಸ್ಥಿತಿ ಬರಲಿದೆ. ಆದರೆ ನೆನಪಿಡಿ, ಹಾವಿನ ದ್ವೇಷ 12 ವರ್ಷ ಎಂಬಂತೆ ನಿಮ್ಮ ಹಳೆಯ ದ್ವೇಷಿಗಳೇ ಈ ವರ್ಷ ನಿಮಗೆ ಮುಳ್ಳಾಗುವ ಸಾಧ್ಯತೆ ಇದೆ. ಈ ತಿಂಗಳು ನಿಮಗೆ ಸಿಗುವ ರಾಜಯೋಗ ಯಾವುದು? ನಿಮ್ಮ ದಾರಿಗೆ ಅಡ್ಡ ಬರುವವರು ಯಾರು? ಆರ್ಥಿಕವಾಗಿ ನೀವು ಕುಬೇರರಾಗುತ್ತೀರಾ ಅಥವಾ ಸಾಲದ ಸುಳಿಗೆ ಸಿಲುಕುತ್ತೀರಾ? ಪ್ರತಿಯೊಂದು ವಿಚಾರವನ್ನು ಕೂಲಂಕಷವಾಗಿ ತಿಳಿಸುತ್ತೇನೆ. ಮುಖ್ಯವಾಗಿ ಈ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರಾದ ನಿಮ್ಮ ಸಹಜ ಗುಣಗಳು, ಅಂದರೆ ನಿಮ್ಮ ಛಲ ಮತ್ತು ಅಸಹಜ ಗುಣವಾದ ಅತಿಯಾದ ಕೋಪ, ಇವು ಹೇಗೆ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ ಎಂಬುದನ್ನು ವಾಸ್ತವಿಕವಾಗಿ ವಿಶ್ಲೇಷಣೆ ಮಾಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕೆಂದರೆ ವಿಡಿಯೋದ ಕೊನೆಯಲ್ಲಿ 2026ರಲ್ಲಿ ನೀವು ಎದುರಿಸಲೇಬೇಕಾದ ಒಂದು ರಹಸ್ಯ ಸವಾಲಿನ ಬಗ್ಗೆ ಮತ್ತು ಅದಕ್ಕೆ ಪರಿಹಾರವನ್ನು ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮುನ್ನ ನಮ್ಮ Rashi Master ಯೂಟ್ಯೂಬ್ ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಜನವರಿಯಲ್ಲಿ ನಿಮ್ಮ ಮೇಲಿರುವ ಕುಜದೋಷಗಳು ನಿವಾರಣೆಯಾಗಿ ಸಕಲ ಇಷ್ಟಾರ್ಥಗಳು ಸಿದ್ಧಿಸಲು ವೃಶ್ಚಿಕ ರಾಶಿಯ ಅಧಿಪತಿಯಾದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೆನೆಯುತ್ತಾ ಎಲ್ಲರೂ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ ಎಂದು ಬರೆಯಿರಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ, ನಿಮ್ಮ ಜೀವನದ ರಹಸ್ಯಗಳನ್ನು ಭೇದಿಸೋಣ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರು ಎಂದರೆ ನೀರಿನ ಆಳದಂತೆ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಎಂದು ಯಾರಿಗೂ ತಿಳಿಯುವುದಿಲ್ಲ. ನೀವು ನಿಗೂಢ ಸ್ವಭಾವದವರು. ನಿಮ್ಮ ಸಹಜ ಗುಣ ಎಂದರೆ ಆತ್ಮವಿಶ್ವಾಸ ಮತ್ತು ಧೈರ್ಯ. ಎಂತಹ ಕಷ್ಟ ಬಂದರೂ ಎದೆಗುಂದದೆ ಮುನ್ನುಗ್ಗುವ ಛಾತಿ ನಿಮ್ಮದು. ಆದರೆ ನಿಮ್ಮ ಅಸಹಜ ಗುಣ ಅಥವಾ ದೌರ್ಬಲ್ಯ ಎಂದರೆ ಅದು ಅನುಮಾನ ಮತ್ತು ಸೇಡು. ಯಾರಾದರೂ ನಿಮಗೆ ಕೇಡು ಬಗೆದರೆ ಅವರನ್ನು ನೀವು ಸುಲಭವಾಗಿ ಕ್ಷಮಿಸುವುದಿಲ್ಲ ಮತ್ತು ಪ್ರತಿಯೊಂದರಲ್ಲೂ ಸಂಶಯ ಪಡುತ್ತೀರಿ. ಜನವರಿ ತಿಂಗಳಲ್ಲಿ ನಿಮ್ಮ ಈ ಅನುಮಾನದ ಗುಣವೇ ನಿಮಗೆ ಶತ್ರುವಾಗಬಹುದು. ಗ್ರಹಗಳ ಸ್ಥಿತಿಯನ್ನು ನೋಡುವುದಾದರೆ ನಿಮ್ಮ ರಾಶ್ಯಾಧಿಪತಿ ಕುಜ ಅಥವಾ ಮಂಗಳ ಗ್ರಹನು ಈ ತಿಂಗಳು ನಿಮಗೆ ಉತ್ಸಾಹವನ್ನು ತುಂಬಲಿದ್ದಾನೆ. ರವಿಯ ಸಂಚಾರವು ನಿಮಗೆ ಸರಕಾರಿ ಕೆಲಸಗಳಲ್ಲಿ ಜಯ ತಂದುಕೊಡಲಿದೆ. ಆದರೆ ಶನಿ ಮಹಾತ್ಮನ ದೃಷ್ಟಿ ನಿಮ್ಮ ಮೇಲೆ ಇರುವುದರಿಂದ ಕೆಲಸಗಳಲ್ಲಿ ಸ್ವಲ್ಪ ವಿಳಂಬ ಉಂಟಾಗಬಹುದು. ನೀವು ಅಂದುಕೊಂಡ ಸಮಯಕ್ಕೆ ಕೆಲಸ ಆಗದಿದ್ದಾಗ ಸಿಟ್ಟು ಮಾಡಿಕೊಳ್ಳಬೇಡಿ. ತಾಳ್ಮೆಯೇ ಈ ತಿಂಗಳು ನಿಮ್ಮ ಗೆಲುವಿನ ಅಸ್ತ್ರ. ಈಗ ನಿಮ್ಮ ವೃತ್ತಿ ಜೀವನ ಮತ್ತು ಉದ್ಯೋಗದ ಬಗ್ಗೆ ಮಾತನಾಡೋಣ. ಜನವರಿ ತಿಂಗಳು ವೃಶ್ಚಿಕ ರಾಶಿಯ ಉದ್ಯೋಗಸ್ಥರಿಗೆ ಒಂದು ಸವಾಲಿನ ಸಮಯ. ಆಫೀಸ್ನಲ್ಲಿ ನಿಮ್ಮ ಬಾಸ್ ಅಥವಾ ಮೇಲಧಿಕಾರಿಗಳು ನಿಮ್ಮ ಮೇಲೆ ಕಣ್ಣಿಟ್ಟಿರಬಹುದು. ನೀವು ಮಾಡುವ ಸಣ್ಣ ತಪ್ಪನ್ನು ದೊಡ್ಡದಾಗಿ ಬಿಂಬಿಸುವ ಸಾಧ್ಯತೆ ಇದೆ. ಆದರೆ ಎದೆಗುಂದಬೇಡಿ. ನಿಮ್ಮ ಕೆಲಸದಲ್ಲಿನ ನಿಷ್ಠೆ ನಿಮ್ಮನ್ನು ಕಾಪಾಡುತ್ತದೆ. ಯಾರೆಲ್ಲ ಪೊಲೀಸ್, ಮಿಲಿಟರಿ ಅಥವಾ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದೀರೋ ನಿಮಗೆ ಈ ತಿಂಗಳು ಬಡ್ತಿ ಅಥವಾ ಪ್ರಮೋಷನ್ ಸಿಗುವ ಯೋಗವಿದೆ. ಇನ್ನು ಸರಕಾರಿ ಕೆಲಸಕ್ಕಾಗಿ ಹಗಲು ರಾತ್ರಿ ಕಷ್ಟಪಡುತ್ತಿರುವ ಆಕಾಂಕ್ಷಿಗಳಿಗೆ ಈ ಜನವರಿ ತಿಂಗಳು ಅದೃಷ್ಟದ ಬಾಗಿಲು ತೆರೆಯಲಿದೆ. ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ನಿರೀಕ್ಷೆಗೂ ಮೀರಿದ ಫಲಿತಾಂಶ ಪಡೆಯಬಹುದು. ಆದರೆ ವ್ಯಾಪಾರಸ್ಥರಿಗೆ, ವಿಶೇಷವಾಗಿ ಕಬ್ಬಿಣ, ಸಿಮೆಂಟ್ ಅಥವಾ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿರುವವರಿಗೆ ಈ ತಿಂಗಳು ಜಾಕ್ಪಾಟ್ ಹೊಡೆಯುವ ಸಾಧ್ಯತೆ ಇದೆ. ಆದರೆ ಪಾಲುದಾರಿಕೆ ಅಥವಾ ಪಾರ್ಟ್ನರ್ಶಿಪ್ ವ್ಯಾಪಾರದಲ್ಲಿ ಜಾಗ್ರತೆ ವಹಿಸಿ. ನಿಮ್ಮ ಪಾರ್ಟ್ನರ್ ನಿಮಗೆ ಗೊತ್ತಿಲ್ಲದಂತೆ ಒಳ ಒಪ್ಪಂದಗಳನ್ನು ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಇದು ಮುಂದೊಂದು ದಿನ ನಿಮಗೆ ದೊಡ್ಡ ನಷ್ಟವನ್ನು ತರಬಹುದು. ನಿರುದ್ಯೋಗಿಗಳಿಗೆ ಜನವರಿ ತಿಂಗಳು ಹೊಸ ಭರವಸೆಯನ್ನು ತರುತ್ತಿದೆ. ತಿಂಗಳ ದ್ವಿತೀಯಾರ್ಧದಲ್ಲಿ, ಅಂದರೆ 15ನೇ ತಾರೀಕಿನ ನಂತರ ನಿಮಗೆ ದೂರದ ಊರಿನಿಂದ ಉದ್ಯೋಗದ ಕರೆ ಬರಬಹುದು. ಆರಂಭದಲ್ಲಿ ಸಂಬಳ ಕಡಿಮೆ ಅನ್ನಿಸಿದರೂ ಅನುಭವಕ್ಕಾಗಿ ಕೆಲಸಕ್ಕೆ ಸೇರಿಕೊಳ್ಳುವುದು ಬುದ್ಧಿವಂತಿಕೆ. ಇನ್ನು ಸ್ಟಾಕ್ ಮಾರ್ಕೆಟ್ ವಿಚಾರಕ್ಕೆ ಬಂದರೆ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಅನಿರೀಕ್ಷಿತ ಲಾಭ ಕಾದಿದೆ. ಆದರೆ ದುರಾಸೆಗೆ ಬಿದ್ದು ಸಾಲ ಮಾಡಿ ಹೂಡಿಕೆ ಮಾಡಲು ಹೋಗಬೇಡಿ. ಹಣಕಾಸಿನ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಜನವರಿ ತಿಂಗಳು ಮಿಶ್ರ ಫಲ. ಹಣ ಬರುತ್ತದೆ, ಆದರೆ ಕೈಯಲ್ಲಿ ನಿಲ್ಲುವುದಿಲ್ಲ. ವಿಶೇಷವಾಗಿ ವಾಹನ ರಿಪೇರಿ ಅಥವಾ ಮನೆ ದುರಸ್ತಿಗಾಗಿ ದೊಡ್ಡ ಮೊತ್ತದ ಹಣ ಖರ್ಚಾಗುವ ಸಾಧ್ಯತೆ ಇದೆ. ಸಾಲಬಾಧೆ ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಕುಗ್ಗಿಸಬಹುದು. ಸಾಲದ ಕಂತು ಕಟ್ಟಲು ಪರದಾಡುವ ಪರಿಸ್ಥಿತಿ ಬರಬಹುದು. ಆದರೆ ಚಿಂತಿಸಬೇಡಿ, ನಿಮ್ಮ ರಾಶಿಯ ಬಲ ಏನೆಂದರೆ ಅಂತಿಮ ಕ್ಷಣದಲ್ಲಿ ನಿಮಗೆ ಎಲ್ಲಿಂದಲಾದರೂ ಹಣದ ಸಹಾಯ ಸಿಗುತ್ತದೆ. ಕೊಟ್ಟ ಸಾಲ ವಾಪಸ್ ಬರುವ ವಿಚಾರದಲ್ಲಿ ನೀವು ಸ್ವಲ್ಪ ಕಠಿಣವಾಗಿ ವರ್ತಿಸಬೇಕಾಗುತ್ತದೆ. ಮೃದುವಾಗಿ ಕೇಳಿದರೆ ಯಾರೂ ಹಣ ಕೊಡುವುದಿಲ್ಲ. ಗೃಹಿಣಿಯರಿಗೆ ಈ ತಿಂಗಳು ವಿಶೇಷವಾಗಿದೆ. ಮನೆಯಲ್ಲಿ ನಡೆಯುವ ಶುಭ ಕಾರ್ಯಗಳಿಗೆ ಅಥವಾ ಹಬ್ಬ ಹರಿದಿನಗಳಿಗೆ ನೀವು ಹೊಸ ಬಟ್ಟೆ ಮತ್ತು ಒಡವೆ ಖರೀದಿಸುವ ಯೋಗವಿದೆ. ನಿಮ್ಮ ಗಂಡನ ಕಡೆಯಿಂದ ನಿಮಗೆ ಆರ್ಥಿಕವಾಗಿ ಬೆಂಬಲ ಸಿಗಲಿದೆ. ಕುಟುಂಬ ಜೀವನ ಮತ್ತು ಸಂಬಂಧಗಳ ಬಗ್ಗೆ ಹೇಳುವುದಾದರೆ ವೃಶ್ಚಿಕ ರಾಶಿಯವರು ತಮ್ಮ ಕುಟುಂಬವನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಾರೆ. ಆದರೆ ನಿಮ್ಮ ಕೋಪವೇ ನಿಮ್ಮ ಮನೆಯ ಶಾಂತಿಯನ್ನು ಹಾಳು ಮಾಡುತ್ತಿದೆ. ಜನವರಿ ತಿಂಗಳಲ್ಲಿ ಗಂಡ ಹೆಂಡತಿಯ ನಡುವೆ ಕ್ಷುಲ್ಲಕ ಕಾರಣಕ್ಕೆ ದೊಡ್ಡ ಜಗಳವಾಗುವ ಸಾಧ್ಯತೆ ಇದೆ. ನಾನಾ ನೀನಾ ಎಂಬ ಅಹಂಕಾರವನ್ನು ಬಿಟ್ಟು ಬಿಡಿ. ಡೈವರ್ಸ್ ಅಥವಾ ವಿಚ್ಛೇದನಕ್ಕಾಗಿ ಕೋರ್ಟ್ ಮೆಟ್ಟಿಲೇರಿರುವ ದಂಪತಿಗಳಿಗೆ ಈ ತಿಂಗಳು ರಾಜಿ ಸಂಧಾನದ ಮೂಲಕ ಸಮಸ್ಯೆ ಬಗೆಹರಿಯುವ ಲಕ್ಷಣಗಳು ಕಾಣುತ್ತಿವೆ. ಕೋರ್ಟ್ ಕಚೇರಿ ವಿಚಾರಗಳಲ್ಲಿ, ವಿಶೇಷವಾಗಿ ಜಮೀನು ತಂಟೆ ತಾಪತ್ರಯಗಳಲ್ಲಿ ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆ ಹೆಚ್ಚಿದೆ. ಕುಜನ ಬಲವಿರುವುದರಿಂದ ಭೂಮಿಗೆ ಸಂಬಂಧಿಸಿದ ವ್ಯಾಜ್ಯಗಳಲ್ಲಿ ಜಯ ನಿಮ್ಮದಾಗುತ್ತದೆ. ಸೈಟ್ ತೆಗೆದುಕೊಳ್ಳುವ ಅಥವಾ ಮನೆ ಕಟ್ಟುವ ಭಾಗ್ಯ ಈ ವರ್ಷ ಆರಂಭವಾಗಲಿದೆ. ಜನವರಿ ತಿಂಗಳಲ್ಲಿ ಅದಕ್ಕೆ ಬೇಕಾದ ಪ್ಲಾನ್ ಅಥವಾ ನೀಲನಕ್ಷೆ ಸಿದ್ಧವಾಗಲಿದೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರು ಬಹಳ ಪೊಸೆಸಿವ್. ಅಂದರೆ ನಿಮ್ಮ ಪ್ರೇಮಿ ನಿಮ್ಮೊಂದಿಗೆ ಮಾತ್ರ ಮಾತನಾಡಬೇಕು ಎಂದು ಬಯಸುತ್ತೀರಿ. ಈ ಗುಣದಿಂದಾಗಿ ನಿಮ್ಮ ಪ್ರೇಮಿಯ ಜೊತೆ ಮನಸ್ತಾಪ ಉಂಟಾಗಬಹುದು. ತಾಳ್ಮೆಯಿಂದ ವರ್ತಿಸಿ. ಅವಿವಾಹಿತರಿಗೆ ಈ ತಿಂಗಳು ಕಂಕಣ ಭಾಗ್ಯ ಕೂಡಿ ಬರುವ ಸಾಧ್ಯತೆ ಇದೆ.
ಆದರೆ ಜಾತಕ ಹೊಂದಾಣಿಕೆ ಮಾಡಿಸಿಯೇ ಮುಂದುವರಿಯುವುದು ಉತ್ತಮ. ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವವರಿಗೆ ವೈದ್ಯರ ಸಲಹೆ ಪಡೆಯಲು ಇದು ಸೂಕ್ತ ಸಮಯ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಅವರು ತಪ್ಪು ದಾರಿಗೆ ಹೋಗುವ ಅಥವಾ ಕೆಟ್ಟ ಸಹವಾಸ ಮಾಡುವ ಸಾಧ್ಯತೆ ಇದೆ. ಅವರ ಮೇಲೆ ನಿಗಾ ಇಡುವುದು ತಂದೆ ತಾಯಿಯಾಗಿ ನಿಮ್ಮ ಕರ್ತವ್ಯ. ವಯೋವೃದ್ಧರ ಆರೋಗ್ಯದ ವಿಚಾರದಲ್ಲಿ ವಿಶೇಷವಾಗಿ ತಂದೆಯವರ ಹೃದಯ ಸಂಬಂಧಿ ಅಥವಾ ರಕ್ತದೊತ್ತಡದ ಸಮಸ್ಯೆಯ ಬಗ್ಗೆ ಎಚ್ಚರವಿರಲಿ. ಸಣ್ಣದಾಗಿ ಎದೆ ನೋವು ಕಾಣಿಸಿಕೊಂಡರೂ ನಿರ್ಲಕ್ಷ್ಯ ಮಾಡಬೇಡಿ. ತೀರ್ಥಯಾತ್ರೆಗೆ ಹೋಗುವ ಯೋಗ ಈ ತಿಂಗಳು ಅಷ್ಟಾಗಿ ಕಾಣುತ್ತಿಲ್ಲ. ಪ್ರಯಾಣದಲ್ಲಿ ಆಯಾಸವಾಗಬಹುದು. ವಿದ್ಯಾರ್ಥಿಗಳೇ, ನೀವು ಏಕಾಗ್ರತೆಯಿಂದ ಓದಿದರೆ ಈ ತಿಂಗಳು ಅದ್ಭುತ ಸಾಧನೆ ಮಾಡಬಹುದು. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಪಿಎಚ್ಡಿ ಸಂಶೋಧನೆಗಾಗಿ ವಿದೇಶಕ್ಕೆ ಹೋಗುವ ಪ್ರಯತ್ನ ಮಾಡುತ್ತಿದ್ದರೆ ವೀಸಾ ಪ್ರಕ್ರಿಯೆಯಲ್ಲಿನ ಅಡೆತಡೆಗಳು ನಿವಾರಣೆಯಾಗಲಿವೆ. ಯಾವುದಾದರೂ ವಿಶಿಷ್ಟ ಸ್ಕಿಲ್, ಉದಾಹರಣೆಗೆ ಕೋಡಿಂಗ್, ಡಿಸೈನಿಂಗ್ ಅಥವಾ ಮೆಕ್ಯಾನಿಕಲ್ ಸ್ಕಿಲ್ ಕಲಿಯಲು ಜನವರಿ ತಿಂಗಳು ಪ್ರಶಸ್ತವಾಗಿದೆ. ಆರೋಗ್ಯದ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರು ಉಷ್ಣದ ಸಮಸ್ಯೆ ಅಥವಾ ಪಿತ್ತದ ಸಮಸ್ಯೆಯಿಂದ ಬಳಲಬಹುದು. ಮೂಲವ್ಯಾಧಿ ಅಥವಾ ಹೊಟ್ಟೆ ನೋವಿನ ಸಮಸ್ಯೆ ಇರುವವರು ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿಕೊಳ್ಳಬೇಕು. ಖಾರ ಮತ್ತು ಮಸಾಲೆಯುಕ್ತ ಪದಾರ್ಥಗಳನ್ನು ಕಡಿಮೆ ಮಾಡಿ. ವಾಹನ ಚಾಲನೆ ಮಾಡುವಾಗ ಅತಿಯಾದ ವೇಗ ಬೇಡ, ಎಚ್ಚರಿಕೆ ಅಗತ್ಯ. ಈಗ ವಿಡಿಯೋದ ಅತಿ ಮುಖ್ಯವಾದ ಭಾಗ. 2026ರ ಜನವರಿ ಮತ್ತು ಇಡೀ ವರ್ಷ ನೀವು ಎದುರಿಸಬೇಕಾದ ಆ ರಹಸ್ಯ ಸವಾಲು ಯಾವುದು ಸ್ನೇಹಿತರೆ? ಅದು ಗುಪ್ತ ಶತ್ರುಗಳ ತಂತ್ರ. ಹೌದು, ನಿಮ್ಮ ಏಳಿಗೆಯನ್ನು ಸಹಿಸದ ಕೆಲವರು ನಿಮ್ಮ ಮುಖದ ಮುಂದೆ ನಗುತ್ತಾ ಬೆನ್ನ ಹಿಂದೆ ಹಳ್ಳ ತೋಡುತ್ತಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಬಹುಶಃ ನಿಮ್ಮ ಹತ್ತಿರದ ಸಂಬಂಧಿಗಳೇ ಅಥವಾ ನಿಮ್ಮ ಸ್ನೇಹಿತರ ವಲಯದಲ್ಲೇ ಇರಬಹುದು. ಅವರು ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಿ ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡಲು ಪ್ರಯತ್ನಿಸುತ್ತಾರೆ. ಈ ವರ್ಷ ನೀವು ಯಾರನ್ನು ನಂಬಿ ಜವಾಬ್ದಾರಿ ಕೊಡುತ್ತೀರೋ ಅವರೇ ನಿಮಗೆ ಕೈ ಕೊಡಬಹುದು. ಆದ್ದರಿಂದ ನಿಮ್ಮ ಬಿಸಿನೆಸ್ ಪ್ಲಾನ್ಗಳನ್ನು ಅಥವಾ ನಿಮ್ಮ ಮುಂದಿನ ನಡೆಗಳನ್ನು ಯಾರಿಗೂ ಹೇಳಬೇಡಿ. ಗೋಡೆಗೂ ಕಿವಿ ಇರುತ್ತದೆ ಎನ್ನುವ ಮಾತು ಈ ವರ್ಷ ನಿಮಗೆ ಅನ್ವಯಿಸುತ್ತದೆ. ಈ ಸವಾಲನ್ನು ನೀವು ಗೆಲ್ಲಬೇಕಾದರೆ ನೀವು ಮೌನವಾಗಿ ಕೆಲಸ ಮಾಡಬೇಕು ಮತ್ತು ಫಲಿತಾಂಶದ ಮೂಲಕ ಅವರಿಗೆ ಉತ್ತರ ನೀಡಬೇಕು. ಹಾಗಾದರೆ ಈ ಎಲ್ಲ ದೋಷಗಳಿಗೆ, ಕಷ್ಟಗಳಿಗೆ ಮತ್ತು ಎದುರಾಗುವ ಸವಾಲುಗಳಿಗೆ ಪರಿಹಾರವೇನು? ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳನ್ನು ಹೇಳುತ್ತೇನೆ, ಗಮನವಿಟ್ಟು ಕೇಳಿ. ಮೊದಲನೆಯದಾಗಿ ಸುಬ್ರಹ್ಮಣ್ಯನ ಆರಾಧನೆ. ವೃಶ್ಚಿಕ ರಾಶಿಯ ಅಧಿಪತಿ ಕುಜನಾಗಿರುವುದರಿಂದ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆಯಿರಿ. ಸಾಧ್ಯವಾದರೆ ಹಾಲಿನ ಅಭಿಷೇಕ ಮಾಡಿಸಿ. ಇದು ನಿಮ್ಮ ಕೋಪವನ್ನು ಕಡಿಮೆ ಮಾಡಿ ಶತ್ರುಗಳ ಬಾಧೆಯನ್ನು ನಾಶ ಮಾಡುತ್ತದೆ. ಎರಡನೆಯದಾಗಿ ಸೂರ್ಯ ನಮಸ್ಕಾರ. ಪ್ರತಿದಿನ ಬೆಳಿಗ್ಗೆ ಎದ್ದು ಸೂರ್ಯದೇವರಿಗೆ ಅರ್ಘ್ಯವನ್ನು ಬಿಡಿ, ನೀರು ಅರ್ಪಿಸಿ. ಇದು ನಿಮಗೆ ಸರ್ಕಾರಿ ಕೆಲಸಗಳಲ್ಲಿ ಜಯ ಮತ್ತು ಆರೋಗ್ಯವನ್ನು ನೀಡುತ್ತದೆ. ಮೂರನೆಯದಾಗಿ ಕೆಂಪು ಬಣ್ಣದ ದಾನ. ಮಂಗಳವಾರದಂದು ತೊಗರಿಬೇಳೆ ಅಥವಾ ಕೆಂಪು ಬಟ್ಟೆಯನ್ನು ಬಡವರಿಗೆ ದಾನ ಮಾಡುವುದರಿಂದ ಸಾಲದ ಬಾಧೆ ಕಡಿಮೆಯಾಗುತ್ತದೆ. ನಾಲ್ಕನೆಯದಾಗಿ ಧ್ಯಾನ. ನಿಮ್ಮ ಮನಸ್ಸು ಅಲೆದಾಡುವುದನ್ನು ತಡೆಯಲು ಮತ್ತು ಮಾನಸಿಕ ಶಾಂತಿಗಾಗಿ ದಿನಕ್ಕೆ ಕನಿಷ್ಠ 10 ನಿಮಿಷ ಧ್ಯಾನ ಮಾಡಿ. ಸ್ನೇಹಿತರೆ, 2026ನೇ ಜನವರಿ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಹೋರಾಟದ ಜೊತೆಗೆ ಗೆಲುವಿನ ಸಿಹಿಯನ್ನು ತರುತ್ತಿದೆ. ನಿಮ್ಮ ಛಲವೇ ನಿಮ್ಮ ಬಲ. ಯಾರೇ ಏನೇ ಅಂದರೂ ತಲೆ ಕೆಡಿಸಿಕೊಳ್ಳಬೇಡಿ. ನಿಮ್ಮ ಗುರಿಯ ಕಡೆಗೆ ಮಾತ್ರ ನಿಮ್ಮ ಗಮನವಿರಲಿ. ಆ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಈ ವಿಡಿಯೋದಲ್ಲಿ ನೀಡಿದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಿಮಗೆ ಏನೇ ಸಮಸ್ಯೆಗಳಿದ್ದರೂ ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಮುಖ್ಯವಾಗಿ ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ ಎಂದು ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ನಮ್ಮ Rashi Master ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಧನುರಾಶಿಯ ಭವಿಷ್ಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ, ಶುಭ ದಿನ.